ಇದು ರೆಗ್ಯುಲರಾಗಿ ಹಾಕ್ಕೊಳ್ಳಿ ಅಂತ. Hi friends, welcome to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಗುರುವಾರ, ಪೂಜೆ ಎಲ್ಲ ಆಯಿತು, ವಾರ ಎಲ್ಲ ಫಸ್ಟೇ ಮಾಡ್ಕೊಬಿಟ್ಟೆ. ನಾಳೆ ಹನುಮ ಜಯಂತಿ ಇದೆ, ಹಂಗಾಗಿ ಇವತ್ತು ಗುರುವಾರ ಬೇರೆ ಇದೆಯಲ್ಲ ಅಂತ ಫುಲ್ಲು ದೇವ್ರ ಪಾತ್ರೆ ಎಲ್ಲ ವಾಶ್ ಮಾಡಿಕೊಂಡು ಇವತ್ತೇ ವಾರ ಎಲ್ಲ ಮಾಡಿಕೊಂಡೆ. ಸಂಜೆ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಆಲ್ರೆಡಿ 4 o'clock ಆಗಿದೆ. ನನ್ನ ಮಗಳನ್ನ ಕರ್ಕೊಬಂದೆ ಈಗ. ಏನದು, ನನ್ನ ಮಗಳು ಕರ್ಕೊಬಂದೆ. ಬರ್ತಾ ನನ್ನ ಮಗಂದು ಪರ್ಸೆಲ್ಲಮ್ಮ, ನನ್ನ ಮಗಳು ಆಲೆ ಎತ್ಕೊಂಡು ಹೊರಟೋಗ್ಬಿಟ್ಟವಳೆ.
ಇಲ್ಲ, ನಾನು ಇದನ್ನ ತಗೊಂಡಿದ್ದು.
ಇಲ್ಲೇ ಇದೆ. ಹಾಂ, ಬರಬೇಕಾದ್ರೆ ನನ್ನ ಮಗಂಗೆ ಸ್ವಲ್ಪ ಶಾಪಿಂಗ್ ಮಾಡ್ಕೊಂಬಂದೆ. ಏನಂದರೆ ನನ್ನ ಮಗಂದು ಓಲೆ ಫಸ್ಟ್ ಇಕ್ಕೊಂಡಿದ್ದು ಓಲೆ ಇತ್ತಲ್ಲ, ಅದು ಕಟ್ಟಾಗ್ಬಿಟ್ಟಿತ್ತು. ಹಂಗಾಗಿ ಅವನಿಗೆ ತಿರ್ಗಾ ಮತ್ತೆ ಅದೇ ಥರ ಜುಮ್ಕಿ ಥರ ಇಕ್ಕೋದು ಬೇಡ, ಯಾಕಂದರೆ ನೆಕ್ಸ್ಟ್ ಇಯರ್ ಅಕಸ್ಮಾತ್ ಸ್ಕೂಲ್ಗೆ ಏನಾರು ಹೋದರೆ ಏನು ಬೇಡ, ಚೆನ್ನಾಗಿ ಕಾಣಲ್ಲ ಅಷ್ಟು ಅಂದ್ಬಿಟ್ಟು ಸಿಂಗಲ್ದು ಸ್ಟಾರ್ದು ಅಷ್ಟು ಮೂಗು ಬಟ್ ಥರ ಬರುತ್ತಲ್ಲ, ಅದನ್ನ ಎರಡು ತೊಗೊಂಡು ಬಂದೆ. ಏನೇನು ತಂದಿದ್ದೀನಿ ಅಂತ ನನ್ನ ಮಗನಿಗೋಸ್ಕರ ತೋರಿಸ್ತೀನಿ, ಮತ್ತು ನನ್ನ ಮಗಳಿಗೂ ತಂದಿದ್ದೀನಿ. ನೋಡೋಣ ಇವತ್ತೇನು ಮಾಡ್ತೀನಿ ಎಲ್ಲವನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನನ್ನ ಮಗಳಿಗೆ ಈಗ ಸ್ಕೂಲಿಂದ ಬಂದು ಡ್ರೆಸ್ ಚೇಂಜ್ ಮಾಡ್ತಿದ್ದಾರೆ. ಇಲ್ಲೇ ನಮ್ಮನೆ ಹತ್ರನೇ ಶಾಪ್ ಇತ್ತು, ಅದಕ್ಕೆ ಹೋಗಿದ್ದೆ. ಅಂದರೆ ಒಂದು ಸಲ ಹೋಗಿದ್ದೆ, ಏನಕ್ಕೂ ಅಂತ ಅಂದ್ಬಿಟ್ಟು ಚೆನ್ನಾಗಿ ಮಾತಾಡಿಸ್ತಿದ್ರು. ಅಲ್ಲಿ ಮಹಾವೀರಲ್ಲಿ ತಗೋತಿದ್ದೆ ನಾನು ಗೊಲ್ರಟ್ಟಿಲಿ. ಅಲ್ಲಿವರೆಗೂ ಇವತ್ತು ಮಳೆ ಬೇರೆ ಜಾಸ್ತಿ ಇವತ್ತು, ಹಂಗಾಗಿ ಇಲ್ಲೇ ತೊಗೊಂಡ್ರೆ ಅದು ಚಿಕ್ಕ ಮಕ್ಳಿಗೆ ಕಿವಿಗೆ ಇಕ್ತಾರಲ್ಲ, ಅದು ನಾರ್ಮಲ್ ಚಿನ್ನದಲ್ಲಿ ಕೊಟ್ಬಿಡ್ತಾರೆ. ಅವ್ರು ಚೆನ್ನಾಗಿದೆ ಅಂತಾರೆ, ನಾವು ತಗೋಬೇಕಾದ್ರೆ ಚೆನ್ನಾಗಿರೋದೆ ಅಂತ ಹೇಳ್ತಾರೆ. ಅದು ಚೆನ್ನಾಗಿರಲ್ಲ. ಅದು ಹಾಕಿಸ್ಕೋಬೇಕಾದ್ರೆ ಅವರು ರಿಟರ್ನ್ ನಮ್ಮ ತವಿಂದ ಈಸ್ಕೋಬೇಕಾದ್ರೆ ಅದು ಪೀಸ್ ಲೆಕ್ಕಕ್ಕೆ ಅಂತಲೇ ಈಸ್ಕೊಳ್ಳೋದು. ಹಂಗಾಗಿ ಎಲ್ಲೋದ್ರೂ ಅದೇ ಅದಕ್ಕೆ ಬೆಲೆ, ಅದಕ್ಕೆ ಬೆಲೆ ಅಷ್ಟು ಇರೋದಿಲ್ಲ. ಹಾಗಾಗಿ ಎಲ್ಲಿ ತೊಗೊಂಡ್ರು ಅಷ್ಟೇ ಅಂದ್ಬಿಟ್ಟು ತೊಗೊಂಡು ಬಂದೆ. ಬ್ಯಾಡ್ರಳ್ಳಿ ಬಸ್ ಸ್ಟಾಪಿಂದ ಇನ್ನೊಂದು ಸ್ವಲ್ಪ ಮುಂದೆ ಬಂದರೆ ಇದೇ ಗಣಪತಿ ಜುವೆಲರ್ಸ್ ಅಂತ ಅಂದ್ಬಿಟ್ಟು ಫಸ್ಟಿಗೆ ತೋರಿಸ್ತೀನಿ ನಿಮಗೆ. ನನ್ನ ಮಗನಿಗೆ ಎರಡು ಬಳೆ ತಗೊಂಡೆ, ತುಂಬ ಇಷ್ಟಪಟ್ಟು ತಗೊಂಡೆ. ಅವನಿಗೆ ಬೆಳ್ಳಿ ಬಳೆ ತಕ್ಕೊಡ್ಲೇ ಇಲ್ಲ ಅನಿಸುತ್ತೆ. ಹಾಂ, ತಕ್ಕೊಟ್ಟಿದ್ವಿ, ಅಂದರೆ ನಮ್ಮ ಬಿಂದೂರು ತಕ್ಕೊಟ್ಟಿದ್ರು, ಮತ್ತು ನಾವೊಂದು ತಕ್ಕೊಟ್ಟಿದ್ವಿ. ಅದು ಮಣಿ, ಕಪ್ಪು ಮಣಿ ಬರುತ್ತಲ್ಲ, ಕಪ್ಪು ಮಣಿ ಜೊತೆಗೆ ಬೆಳ್ಳಿ ಮಣಿ ಮಿಕ್ಸ್ ಆಗಿರೋ ದೃಷ್ಟಿ ಮಣಿ ಬರುತ್ತಲ್ಲ, ಅದು ತೊಕ್ಕೊಟ್ಟಿದ್ವಿ. ಅದು ಸ್ವಲ್ಪ ದಿವಸ ಆಯ್ತೆ, ಮಣಿಯೆಲ್ಲ ಉದುರಿಸ್ಕೊಂಡ್ಬಿಟ್ಟು ಅದನ್ನು ಸೈಡ್ಗಿಟ್ಟೆ. ಆದಮೇಲೆ ನಮ್ಮ ಬಿಂದು ಬರ್ತಡೇಗೆ ಅಂತ ಗಿಫ್ಟ್ ಹಾಕಿದ್ರು. ಅದು ಕೂಡ ಸ್ವಲ್ಪ ದಿವಸ ಯೂಸ್ ಮಾಡ್ದೆ, ಅದು ಸ್ವಲ್ಪ ಹೋಗ್ಬಿಡ್ತು, ಹಳೇದಾಯಿತು. ಒಂದು ವರ್ಷ ಆದಮೇಲೆ ಹಳೇದಾಯಿತು. ಆದಮೇಲೆ ಬರೀ ಕೈಲೇ ಇದ್ದ. ನನ್ನ ಮಗನಿಗೆ ಬ್ರಾಸ್ಲೆಟು ಮತ್ತು ಬಳೆ ಇತ್ತು ಚಿನ್ನದ್ದು, ಹಂಗಾಗಿ ಅದನ್ನೇ ಯೂಸ್ ಮಾಡ್ತಾಯಿದ್ದೆ, ತಂದಿರಲಿಲ್ಲ. ಈಗ ಡೈಲಿ ಯೂಸ್ಗೆ ಅದು ಹಾಕೋದಕ್ಕಾಗಲ್ವಲ್ಲ, ಸುಮ್ಮನೆ ವೇಸ್ಟ್ ಮಾಡ್ಕೋತಾನೆ. ಒಂದು ದಿವಸ ಏನು ಮಾಡಿದ ಅಂತ ಅಂದರೆ ಬ್ರಾಸ್ಲೆಟ್ನ ಕಿತ್ತೋಗಿತ್ತು, ಪ್ಯಾಸೇಜಲ್ಲಿ ಹಾಕ್ಬಿಟ್ಟು ಬಂದ್ಬಿಟ್ಟಿದ್ದ. ಆದಮೇಲೆ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಕೊಂಡು ಅವನೇ ಹೋಗಿ ತೊಗೊಬಂದು ಕೊಟ್ಟಿದ್ದ. ಆವತ್ತಿಂದ ನಾನು ಗೋಲ್ಡ್ ಯೂಸ್ ಮಾಡಲಿಲ್ಲ ಅವನಿಗೆ. ಸುಮ್ಮನೆ ಬಿಚ್ಚಿ ಎಲ್ಲಿ ಬೇಕಲ್ಲಿ ಇಟ್ಬಿಡ್ತಾನೆ ಅಂದ್ಬಿಟ್ಟು ನಾನು ಯೂಸ್ ಮಾಡಲಿಲ್ಲ. ಅದಕ್ಕೋಸ್ಕರ ಇದು ರೆಗ್ಯುಲರಾಗಿ ಹಾಕ್ಕೊಳ್ಳಿ ಅಂತ ಅಂದ್ಬಿಟ್ಟು ಎರಡು ಬಳೆ ತೊಗೊಂಡು ಬಂದಿದ್ದೀನಿ ಅವನಿಗೆ. ಮತ್ತು ಅದ್ರ ಜೊತೆಗೆ ಕಾಣಿಸ್ತಾ ಇದೆಯಾ? ಸಿಂಗಲ್ದು ಸ್ಟಾರ್ ಥರ ಇದೆ, ಅದು ಕಾಣಿಸ್ತಾನೆ ಇಲ್ಲ ನೀಟಾಗಿ. ಸ್ಟಾರ್ ಇದೆ, ಸ್ಟಾರ್ದು ಮೂಗ್ಬಟ್ಟು ಥರ, ಅದನ್ನು ತೊಗೊಂಡು ಬಂದಿದ್ದೀನಿ ಎರಡು ಕಿವಿಗೂ. ಈ ಕಿವಿಗೊಂದು, ಈ ಕಿವಿಗೊಂದು. ಚೆನ್ನಾಗಿ ಕಾಣಿಸ್ತಾನೆ ಏನೋ ಗೊತ್ತಿಲ್ಲ. ನನ್ನ ಮಗಳಿಗೋಸ್ಕರ ಈಗ ಆಲ್ರೆಡಿ ಗೋಲ್ಡ್ ಇಕ್ಕೊಂಡಿದ್ದಾಳೆ. ಗೋಲ್ಡೆಲ್ಲ ಸ್ಕೂಲಲ್ಲಿ ಅಷ್ಟು ಹಲೋ ಮಾಡಲ್ಲ, ಹಂಗಾಗಿ ಸಿಲ್ವರ್ ತೊಗೊಂಡಿದ್ದೀನಿ. ಫಸ್ಟು ಒಂದಿತ್ತು, ಶಬರಿಮಲೆಗೆ ಹೋಗಿದ್ರಲ್ಲ ಆವಾಗ ಲೂಸಾಗಿ ಹಿಂದೆ ತಿರ್ಪ ಲೂಸಾಗಿ ಬಿದ್ದೋಗ್ಬಿಟ್ಟು ಒಂದಿತ್ತು ಒಂದಿರಲಿಲ್ಲ. ಹಂಗಾಗಿ ಗೋಲ್ಡೇ ಇಟ್ಟಿದ್ದೆ ಅವಳ ಕಿವಿಗೆ. ಗೋಲ್ಡ್ ಇಟ್ಟರೆ ಅವ್ರಿಗೇನು ಗೊತ್ತಾಗಲ್ಲ ಅಷ್ಟು, ಕಳ್ದಾಕೊಂಡ್ರೆ ಹಾಳಾಗಿಬಿಡ್ತದೆ. ಒಂದು ಸ್ವಲ್ಪ ಅವರಿಗೆ ಬುದ್ಧಿ ಬರೋವರೆಗೂ, ಅವರಿಗೆ ಕಿವಿಲಿ ಓಲೆ ಇದೆ ಅಂತ ಗೊತ್ತಾಗೋವರೆಗೂ ಸಿಲ್ವರ್ ಎಷ್ಟು ಬೆಟರ್ ಅನಿಸುತ್ತೆ. ಹಂಗಾಗಿ ಸ್ಟಾರ್ ಇದೆ, ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ತೊಗೊಂಡಿದ್ದೀನಿ. ಹೆಂಗೆ ಕಾಣಿಸುತ್ತೋ ಗೊತ್ತಿಲ್ಲ, ಈ ನೋಡೋಕ್ಕಂತೂ ತುಂಬ ಚೆನ್ನಾಗಿದೆ. ಇಷ್ಟು ತೊಗೊಂಡು ಬಂದೆ. ಈಗ ಅಣ್ಣ ಇವತ್ತು ಗುರುವಾರ ಆಗಿದ್ದರಿಂದ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾರೆ. ನಾನು ಜೊತೆಗೆ ಆದರೆ ಹೋಗ್ತೀನಿ, ನೋಡೋಣ ಹೇಗೆ ಹೇಗಿರುತ್ತೋ ಹಾಗೆ ನೋಡ್ಕೊಂಡು ಹೋಗೋದು. ಇವತ್ತು ಗುರುವಾರ ಅಲ್ವಾ, ಅಣ್ಣ ಹಾಲೇ 7 ವಾರ ಆಗಿದೆ ಅನಿಸುತ್ತೆ. ತೆಂಗಿನಕಾಯಿ ಕಟ್ತಾಯಿದ್ದಾರೆ, ಕಾಯಿ ಕಟ್ತಾಯಿದ್ದಾರೆ. ತುಂಬ ಒಳ್ಳೆಯದಾಗುತ್ತೆ ಕಟ್ಟಿದ್ರೆ ಅಂತ ಹೇಳಿದ್ರು ಅಂದ್ಬಿಟ್ಟು ನಾವು ಕಟ್ಟೋಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ಅಣ್ಣ ಕಟ್ತಿದ್ದಾರೆ, ನಾನೇನು ಕಟ್ತಾಯಿಲ್ಲ. ಮತ್ತು ಈರುಳ್ಳಿ ಬೆಳ್ಳುಳ್ಳಿ ಎರಡು ಕೂಡ ಯೂಸ್ ಮಾಡೋಂಗಿಲ್ಲ. ಅದೇ ಸೆಪ್ರೇಟ್ ವ್ಲಾಗ್ ಮಾಡಿದ್ದೀನಿ, ಪ್ರೀವಿಯಸ್ ವ್ಲಾಗಲ್ಲಿ ಇದೆ, ನೋಡ್ಬೋದು ನೀವು. ರಾಘವೇಂದ್ರ ಸ್ವಾಮಿ ದೇವಸ್ಥಾನದಲ್ಲಿ ಯಾವ ರೀತಿ ಕಾಯಿ ಕಟ್ತಾರೆ ಏನು ಎಲ್ಲವನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಮತ್ತು ಕಾಯಿ ಕಟ್ಟೋರು ಅವತ್ತು ಪೂಜೆಗೆ ಅಂತ ಹೋಗಿ ಕಾಯಿ ಕಟ್ತಿರಲ್ಲ ಅಂಥವ್ರು ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಹಾಕಿರೋದು ಬೆಳಗ್ಗೆಯಿಂದ ಸಂಜೆವರೆಗೂ ಗುರುವಾರ ಯೂಸ್ ಮಾಡೋಂಗಿಲ್ಲ, ನಾನ್ ವೆಜ್ಜು ತಿನ್ನೋಂಗಿಲ್ಲ. ನಾನಿವತ್ತು ಬೆಳಗ್ಗೆನೇ ಟಿಫನ್ ಇಡ್ಲಿ ಮಾಡಿಬಿಟ್ಟು ಚಟ್ನಿಗೆ ಈ ಬೆಳ್ಳುಳ್ಳಿ ಯೂಸ್ ಮಾಡಲ್ಲ. ರಾತ್ರಿ ಟೈಮು ಅಷ್ಟೇ, ಈಗ ಎಲ್ಲ ಸಾಂಬಾರಿಗೂ ಹಾಕಲೇಬೇಕು. ಉಪ್ಪು ಸಾಂಬಾರಿಗೆ ಹಾಕಿದ್ರೆ ಟೇಸ್ಟ್ ಅಂತ ಹೇಳ್ತಾರೆ, ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಎರಡು ಹಾಕಿದ್ರೆ ಟೇಸ್ಟ್ ಬರೋದು ಅಂತಾರೆ. ನಾನೇನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಬೆಳ್ಳುಳ್ಳಿ ಹಾಕ್ತಾರ ಮಾಡಿಕೊಡ್ತಿದ್ದೆ. ಇವತ್ತು ನಿನ್ನೆ ಉಪ್ಸಾರು ಮಾಡಿದ್ರಿಂದ ನಾನಿವತ್ತು ರೊಟ್ಟಿ ಮಾಡಿಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ರೊಟ್ಟಿ ಹಿಟ್ಟು ಕೂಡ ಈಗ ಹೋಗಿ ಹಾಕಿಸ್ಕೊಂಬರ್ತೀನಿ. ಮಿಲ್ಗೋಗ್ಬಿಟ್ಟು ಬರಬೇಕು, ಖಾಲಿಯಾಗಿದೆ. ಹೋಗ್ಬಿಟ್ಟು ಹಾಕಿಸ್ಕೊಂಡು ಬರ್ತೀನಿ. ನೈಟ್ ಊಟಕ್ಕೆ ರೊಟ್ಟಿ ಮತ್ತು ತಿರ್ಗಾ ಮತ್ತೆ ಚಟ್ನಿನೇ. ದೇವರು ಒಳ್ಳೇದು ಮಾಡ್ತಾನೆ ಅಂದರೆ ಏನಾದರೂ ಮಾಡೋಕ್ಕೆ ರೆಡಿ ನಾವು. ಮತ್ತು ಅಲ್ಲೋದ್ರೂ ಕೂಡ ಈರುಳ್ಳಿ ಬೆಳ್ಳುಳ್ಳಿ ಏನು ಯೂಸ್ ಮಾಡೋದಿಲ್ಲ, ಅವರು ಕೂಡ ಸಿಹಿ ಪೊಂಗಲ್ಲು ಮತ್ತು ಖಾರ ಪೊಂಗಲ್ ಥರ ಮಾಡಿರ್ತಾರೆ.
ಸಂಜೆ ಪೂಜೆನೂ ಕೂಡ ಮಾಡಿಕೊಂಡೆ. ಈ ವಿಡಿಯೋ ನೆನ್ನೆನೇ ಅಪ್ಲೋಡ್ ಆಗಬೇಕಾಗಿತ್ತು, ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇದ್ದಿದ್ದರಿಂದ ನಾನು ವಾಯ್ಸ್ ಓವರ್ ಕೊಡೋಕ್ಕಾಗಲಿಲ್ಲ. ಮತ್ತು ನನ್ನ ಮಗನಿಗೆ ಕಿವಿಗೆ ಓಲೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಅವನು ನೀಟಾಗೆ ವೀಡಿಯೋ ಮಾಡೋಕ್ಕೆ ಬಿಡಲಿಲ್ಲ, ನಾನೇ ತೋರಿಸ್ತೀನಿ ಅಂತ ಅಂದ. ಆದಮೇಲೆ ಅವನಿಗೆ ತೋರ್ಸೋಕ್ಕೆ ಬರ್ತಿರಲಿಲ್ಲ. ಸಿಂಗಲ್ ಸ್ಟೋನ್ದು ನಾವು ಮೂಗ್ಬಟ್ಟು ಇಕ್ಕೊತೀವಲ್ಲ, ಆ ಥರದ್ದು ಎರಡು ಮೂಗ್ಬಟ್ಟು ಥರ ತಂದಿದ್ದೀನಿ. ತುಂಬ ಚೆನ್ನಾಗಿದೆ, ಸ್ಟಾರ್ ಇದೆ ಅದರಲ್ಲಿ. ಆದಮೇಲೆ ಎರಡು ಬಳೆ ತಂದಿದ್ದೀನಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಈಗ ನೋಡ್ಬೋದು ನೀವು, ಕಾಣಿಸ್ತಾ ಇದೆ. ನಂದು ಬ್ಯಾಕ್ ಕ್ಯಾಮ್ರಾ ಸ್ವಲ್ಪ ಸರಿ ಇಲ್ಲ, ಒಡೆದೋಗ್ಬಿಟ್ಟಿರೋದ್ರಿಂದ ಅಷ್ಟು ನೀಟಾಗಿ ಕಾಣಿಸ್ತಾ ಇಲ್ಲ. ರೆಡಿ ಮಾಡಿಸ್ಕೊಳ್ಳೋಣ ಅಂತೀನಿ. ಒಂದು 2 days, 1 days, 2 days ತೊಗೊತಾರಂತೆ ರೆಡಿ ಮಾಡೋಕ್ಕೆ ಕೊಟ್ಟರೆ. ಹಂಗಾಗಿ ಸ್ವಲ್ಪ ನನಗೆ ಸ್ಕೂಲ್ ಕಡೆಯಿಂದ ಏನಾರು ಬಂದರೆ ಮತ್ತು ರಜೆ ಇದ್ದಾಗ ಮಾಡಿಸ್ಕೊಳ್ಳೋಣ ಅಂತ ನಾನು ಸುಮ್ಮನೆ ಆಗಿದ್ದೀನಿ. ಮತ್ತು ರಾತ್ರಿ ಅಣ್ಣ ದೇವಸ್ಥಾನಕ್ಕೆ ಹೋದರು, ನಾನು ಹೋಗೋಣ ಅಂದ್ಕೊಂಡೆ. ಆದಮೇಲೆ ಅಣ್ಣನ ಫ್ರೆಂಡ್ಸು ಒಂದು 3-4 ಜನ ಬರ್ತಿದ್ರಂತೆ. ನೆಕ್ಸ್ಟ್ ವಾರ ಹೋಗೋಣ ಬಿಡು, ಫ್ರೆಂಡ್ಸ್ ಅಂದರೆ ಹುಡುಗರೆಲ್ಲ ಇರ್ತಾರೆ, ಬೇಡ ಅಂದರು. ರೊಟ್ಟಿ ಮಾಡಿ ಚಟ್ನಿ ಮಾಡೋಣ ಅಂದ್ಕೊಂಡೆ. ಬೆಳಗ್ಗೆ ಟಿಫನ್ಗೆ ಇಡ್ಲಿ ಕೊಟ್ಟು ಕಳಿಸಿದೆ, ಅದೇ ಸ್ವಲ್ಪ ಯಾಕೋ ಬಿಟ್ಕೊಂಬಂದಿದ್ರು. ಚಟ್ನಿ ಬೆಳಗ್ಗೆ ಸಾಯಂಕಾಲ ಎರಡು ಟೈಮ್ ತಿನ್ನೋಕ್ಕಾಗಲ್ಲ ಅಂತ ಉಪ್ಸಾರು ಮಾಡಿ ತೊಗರಿಬೇಳೆ ಹಾಕಿ ಉಪ್ಸಾರು ಮಾಡಿದೆ. ಇದು ರಾತ್ರಿ ರೆಡಿ ಮಾಡ್ಕೊತಾ ಇದ್ದೀನಿ ಎಲ್ಲವನ್ನು ಕೂಡ. ಬೆಳಗ್ಗೆ ಟಿಫನ್ಗೆ ಪಲಾವ್ ಮಾಡಬೇಕು ಅಂತ ಅಂದ್ಕೊಂಡು ನೈಟೇ ಬಿಡಿಸಿಟ್ಕೊತೀನಿ, ಯಾಕಂದರೆ ಬೆಳಗ್ಗೆ ನನಗೂ ಈಸಿ ಆಗುತ್ತೆ, ಬೇಗ ಎಲ್ಲ ಹೆಚ್ಚಿಟ್ಕೊಂಡು ಒಗ್ಗರಣೆ ಹಾಕಿ ಮಾಡಿ ಹಸ್ಬೆಂಡ್ಗೆ ಕೊಟ್ಟು ಕಳ್ಸೋಕ್ಕೆ ಟೈಮ್ ಆಗಿಬಿಡುತ್ತೆ ಅಂದ್ಬಿಟ್ಟು ಎಲ್ಲವನ್ನು ಕೂಡ ನಾನು ರಾತ್ರಿಯೇ ರೆಡಿ ಮಾಡಿ ಇಟ್ಕೊತೀನಿ. ಬೆಳಗ್ಗೆ ಏನಿದ್ರು ಒಗ್ಗರಣೆ ಮಾಡಿಕೊಂಡು ಬಾಕ್ಸ್ ರೆಡಿ ಮಾಡೋದಷ್ಟೇ. ಇದು ನೆಕ್ಸ್ಟ್ ಡೇ ವೀಡಿಯೋ. 6:30 ಆಗಿದೆ, ನಾನಿದ್ದಾಗ 5:30. ಟಿಫನ್ ಎಲ್ಲ ಆಲ್ರೆಡಿ ರೆಡಿ ಆಗಿದೆ. ನನ್ನ ಮಗಳೂ ಕೂಡ ಎಬ್ಬಿಸ್ದೆ, ಯಾಕಂದರೆ ಇವತ್ತು ಲಾಸ್ಟು ಟೆಸ್ಟ್ ಇದೆ. ಈ ಟೈಮ್ಗೆ ಎಬ್ಬಿಸ್ತೀನಿ, ಒಂದು 6, 6:30 ಅಷ್ಟರಲ್ಲಿ ಎಬ್ಬಿಸ್ತೀನಿ. ಈಗ ಸ್ವಲ್ಪ ಥಂಡಿ ಇದೆಯಲ್ವ, ಹಂಗಾಗಿ ನಾನು ಒಂದು 6:30 ಮೇಲೆ ಎಬ್ಬಿಸ್ತೀನಿ. ಎದ್ದೇಳು ಅಂತ ಹೇಳಿದ ತಕ್ಷಣ ನನ್ನ ಮಗಳು ಕೂಡ ಎದ್ದು ಫ್ರೆಶಪ್ ಆಗಿ ಕಾಲು ಕೈ ಮುಖ ತೊಳ್ಕೊಂಡು ಬಂದು ಓದ್ಕೊತಾರೆ.
ಬೆಳಗ್ಗೆ ಟಿಫನ್ಗೂ ಕೂಡ ಪಲಾವ್ ಮಾಡ್ಕೊಂಡಿದ್ದೆ. ನೋಡ್ತಾ ಇರ್ಬೋದು, ಪಾಪ ನನ್ನ ಮಗಳು ಎಬ್ಬಿಸಿದ ತಕ್ಷಣ ಎದ್ದು ಓದ್ಕೊತಾಳೆ, ಅದರಲ್ಲೆಲ್ಲ ಏನು ಕಂಪ್ಲೇಂಟ್ ಇಲ್ಲ. ಆದಮೇಲೆ ನಾನು ಕೂಡ ಅವಳನ್ನು ಎಬ್ಬಿಸೋಷ್ಟೊತ್ತಿಗೆ ಬಾಗಿಲೆಲ್ಲ ತೊಳ್ಕೊಂಡು ರಂಗೋಲಿ ಬಿಟ್ಕೊಂಡು, ಈಗ ಧನುರ್ಮಾಸ ಆಗಿರೋದ್ರಿಂದ ನಾವು ಸೂರ್ಯ ಉದಯ ಆಗೋಷ್ಟೊತ್ತಿಗೆ ಬಾಗಿಲು ತೊಳೆದು ರಂಗೋಲಿ ಬಿಟ್ಕೊಂಡು ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ.
ಇವತ್ತು ನನ್ನ ಮಗಳಿಗೆ ಲಾಸ್ಟ್ ಇದೆ, LS GK ಓರಲಿದೆ. ಓದ್ಕೊಳ್ಳಿ ಅಂತ ಎಬ್ಬಿಸಿದ್ದೀನಿ. 6:30 ಆಗಿದೆ ಕರೆಕ್ಟಾಗಿ. ನೋಡೋಣ ಇವತ್ತು ಹೇಗೆ ಹೋಗುತ್ತೋ ವ್ಲಾಗ್. ಬೆಳಗ್ಗೆನೇ ಪೂಜೆ ನನ್ನ ಮಗಳು ಮಾಡಿಬಿಟ್ಟು ಸ್ಕೂಲ್ಗೆ ಹೋದ್ಲು. ಈಗ ನಾನು ತಿರ್ಗಾ ಮತ್ತೆ ದೀಪ ಗಂಧದ ಕಡ್ಡಿ ಬೆಳಗ್ದೆ. ಆದಮೇಲೆ ಈಗ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ. ಆಂಜನೇಯ ದೇವಸ್ಥಾನಕ್ಕೆ ಅಂಜನನಗರದಲ್ಲಿ ಒಂದಿದೆ, ಮತ್ತು ನಮ್ಮ ಮನೆ ಹತ್ರನೇ ಒಂದಿದೆ. ನಮ್ಮನೆ ದೇವರು ಮಾದೇವಮ್ಮ, ಕಬ್ಬಾಳಮ್ಮ, ಹೆಣ್ದೇವರು ಮಾದೇವಮ್ಮ ಮತ್ತು ಕಬ್ಬಾಳಮ್ಮ ಇಲ್ಲೇ ಇದೆ, ಊರೊಳಗೆ ಇದೆ. ಮಾದೇವಮ್ಮ ದೇವಸ್ಥಾನದ ಪಕ್ಕ ಆಂಜನೇಯ ಇದೆ. ಅಲ್ಗೂ ಹೋಗ್ಬಿಟ್ಟು ಅಂಜನನಗರದಲ್ಲಿ ಹೋಗ್ಬಿಟ್ಟು ಕೈ ಮುಕ್ಕೊಂಡು ಬರ್ತೀನಿ. ಟಿಫನ್ಗೆ ಪಲಾವ್ ಅಂತ ಆಲೇ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ವಿಡಿಯೋದಲ್ಲಿ. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದು ಇವತ್ತಿನ ದಿನನ ನಾನು ಸ್ಟಾರ್ಟ್ ಮಾಡ್ತೀನಿ.
ನಾವು ದೇವಸ್ಥಾನಕ್ಕೆ ಬಂದ್ವಿ. ಫಸ್ಟಿಗೆ ಇಲ್ಲಿ ಅಂಜನನಗರ ಬಸ್ ಸ್ಟಾಪಲ್ಲೇ ಇದೆ ಆಂಜನೇಯ ದೇವಸ್ಥಾನ ಮತ್ತು ಅಯ್ಯಪ್ಪ ದೇವಸ್ಥಾನ ಎರಡು ಪಕ್ಕ ಪಕ್ಕನೇ ಇದೆ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು, ತುಂಬ ಚೆನ್ನಾಗಿ ಡಿಸೈನ್ ಮಾಡಿ ಪೂಜೆನೂ ಕೂಡ ಅಷ್ಟೇ ಚೆನ್ನಾಗಿ ಮಾಡಿಕೊಟ್ರು. ಮತ್ತು ನಾನು ನನ್ನ ಮಗುನ ಕರ್ಕೊಂಡು ಹೋದೆ. ಆದಮೇಲೆ ಅಕ್ಕನೂ ಕೂಡ ಬಂದರು. ಅಕ್ಕ ಬರ್ತಾರೆ ಅಂತ ನನಗೆ ಗೊತ್ತಿಲ್ಲ. ಅವರು ಕೆಲ್ಸಕ್ಕೆ ಹೋಗ್ತಾ ಹಂಗೆ ಬಂದು ಕೈ ಮುಕ್ಕೊಂಡು ಹೋಗೋಣ ಅಂತ ಏನೋ ಬಂದಿದ್ದರು. ಅಕ್ಕನೂ ಕೂಡ ಮಾತಾಡಿಸ್ದೆ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಅಂದರೆ ಇಲ್ಲಿ ನನ್ನ ಮಗಳನ್ನ ಯಾವಾಗಾದರೂ ಬಿಡುವಾಗ ಬೆಳಗ್ಗೆನೇ ಏನಾದರೂ ನಾನು ಫ್ರೆಶ್ ಅಪ್ ಆಗಿದ್ದರೆ ಕೈ ಮುಕ್ಕೊಂಡು ತೀರ್ಥ ತೊಗೊಂಡು ಮಂಗಳಾರತಿ ತೊಗೊಂಡು ಹೋಗ್ತೀನಿ. ಏನಿಲ್ಲ ಅಂದರೆ ದೂರದಿಂದನೇ ಕೈ ಮುಕ್ಕೊಂಡು ಹೋಗ್ತೀನಿ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು, ತುಂಬ ಇಷ್ಟ ಆಯಿತು. ಒಳ್ಳೆಯದು ಅಂತ ಹೇಳ್ತಾರೆ. ಹನುಮ ಜಯಂತಿ ದಿವಸ ಮನೆ ಹತ್ರ ಇರೋ ಆಂಜನೇಯನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಆದಮೇಲೆ ಅಲ್ಲೇ ಪಕ್ಕದಲ್ಲಿ ವಿಘ್ನೇಶ್ವರನ ಇದು ಕೂಡ ಇಟ್ಟಿದ್ರು. ಮತ್ತು ಶಿವ ಪಾರ್ವತಿನೂ ಇತ್ತು. ತುಂಬ ಖುಷಿ ಆಯಿತು ನನಗೂ ಕೂಡ ಬಂದಿದ್ದು. ಮತ್ತು ನಾನೇನು ಅಂದ್ಕೊಂಡೆ, ಇಷ್ಟು ಚೆನ್ನಾಗಿ ಮಾಡಿರೋದಿಲ್ಲ ಅಂತ ಅಂದ್ಕೊಂಡೆ. ನಾನು ಬಂದು ನೋಡಿದ ತಕ್ಷಣ ತುಂಬ ಚೆನ್ನಾಗಿ ಮಾಡಿದರು. ಪ್ರಸಾದನೂ ಕೂಡ ಕೊಡ್ತಿದ್ರು. ಇನ್ನು ಅಂದರೆ ಪ್ರಸಾದ ರೆಡಿ ಮಾಡ್ತಿದ್ರು, ಇನ್ನೂ ಕೊಟ್ಟಿರಲಿಲ್ಲ. ಮತ್ತು ಇದು ನಮ್ಮ ಮನೆ ದೇವರು, ಹೆಣ್ಣು ದೇವರು ಮಾದೇವಮ್ಮ ಅಂದ್ಬಿಟ್ಟು, ಅದು ಕೆಳಗಡೆ ನೆಲದಲ್ಲೇ ಇದೆ. ಅಷ್ಟು ಬೇಗ ನೋಡೋಕ್ಕಾಗಲ್ಲ, ಬಗ್ಗಿ ಕೆಳಗಡೆ ನೋಡಬೇಕು. ಅಲ್ಲಿ ಇನ್ನೂ ಅಲಂಕಾರ ಸ್ಟಾರ್ಟ್ ಮಾಡ್ತಿದ್ರು. ಈಗ ಮಾದೇವಮ್ಮನಿಗೆ ಮಾತ್ರ ಅಲಂಕಾರ ಮಾಡಿದರು. ಇನ್ನು ಮೆರವಣಿಗೆಗೆ ತಗೊತಾರಲ್ಲ ಆಂಜನೇಯ, ಅದಕ್ಕೂ ಮಾಡಿರಲಿಲ್ಲ. ಮತ್ತು ಇಲ್ಲಿ ಗುಡಿ ಒಳಗಡೆ ಇದೆಯಲ್ಲ ಆಂಜನೇಯ, ಅದಕ್ಕೂ ಕೂಡ ಈಗ ಅಲಂಕಾರ ಮಾಡ್ತಿದ್ರು. ನಾನು ಮಾಡಿಕೊಳ್ಳಿ ನಿಧಾನಕ್ಕೆ ಅಂತ ಅಂದ್ಬಿಟ್ಟು ಮಂಗಳಾರತಿ ತೊಗೊಂಡು ಹೂವು ಇಸ್ಕೊಂಡು ಮತ್ತು ಅಲ್ಲೇ ಪ್ರಸಾದನೂ ಕೂಡ ಉಪ್ಪಿಟ್ಟು ಮತ್ತು ರಸಾಯನ ಎರಡೂ ಕೂಡ ಪ್ರಸಾದ ಯಾರಾದರೂ ಅಂದ್ಕೊಂಡಿರೋರು ಬಂದು ಪ್ರಸಾದ ಕೊಡ್ತಿದ್ರು. ನಾವು ಕೂಡ ಈಸ್ಕೊಂಡು ಮನೆಗೆ ನಾನು ಬಂದೆ. ಮನೇಲೇ ತಿಂದರೆ ಆಗುತ್ತೆ ಅಂದ್ಬಿಟ್ಟು ನನ್ನ ಮಗ ಅಲ್ಲೆಲ್ಲ ತಿನ್ನೋಕ್ಕೋದ್ರೆ ಏನಾಗುತ್ತೆ, ಚೆಲ್ತಾನೆ ಇದು ಮಾಡ್ತಾನೆ ಅಂದ್ಬಿಟ್ಟು ಮನೆಗೆ ಕರ್ಕೊಂಬಂದೆ.
ದೇವಸ್ಥಾನದಿಂದ ಈಗ ಜಸ್ಟ್ ಬಂದು ನನ್ನ ಮಗಂಗೆ ಟಿಫನ್ ತಿನ್ನಿಸಿಲ್ಲ. ಅಲ್ಲೇ ಹತ್ತತ್ರ ಇನ್ನು 10 ನಿಮಿಷ ಕಡಿಮೆ 11 ಗಂಟೆ ಆಗಿಬಿಡ್ತು. ಅವನು ಟಿಫನ್ ತಿನ್ನಿಸಿ ನಾನು ಟಿಫನ್ ತಿಂದು ಇವತ್ತು ಹೇಗೆ ಹೋಗುತ್ತೆ ಎಲ್ಲವನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ.
ಅಣ್ಣನೂ ಕೂಡ ಊರಿಗೆ ಹೋದರು. ನಾನು ರೊಟ್ಟಿ ಮಾಡಿಕೊಂಡು ಟೊಮೊಟೊ ಗೊಜ್ಜು ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡಿಕೊಂಡು ಟೊಮೊಟೊ ಗೊಜ್ಜು ರೆಡಿ ಆಗಿದೆ. ಮತ್ತು ರೊಟ್ಟಿನೂ ಕೂಡ ಸುಟ್ಕೊತಾ ಇದ್ದೀನಿ. ನಾನು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲೇ ಮಾಡ್ಕೊಂಡಿದ್ದೀನಿ. ನಾನು ಅಂದರೆ ಅವತ್ತಿನ ದಿವಸನೇ ಸಂಜೆ ಆಯ್ತಾ ಆಯ್ತಾ ನನಗೆ ಸ್ವಲ್ಪ ಹುಷಾರೇ ತಪ್ಪಿದೆ. ಮೈಕೈ ನೋವು ಸ್ಟಾರ್ಟ್ ಆಗಿಬಿಡ್ತು. ಆಗಲೇ ನನಗೆ ಅನಿಸ್ತು, ಇನ್ನು ಬೆಳಗ್ಗೆ ಎದ್ದು ಮಕ್ಕಳಿಗೆಲ್ಲ ಟಿಫನ್ ಮಾಡ್ಕೊಡೋಕ್ಕಾಗಲ್ಲ ನನ್ನ ಕೈಲಿ ಅಂತ. ಅದಕ್ಕೋಸ್ಕರ ನಾನು ರಾತ್ರಿನೇ ಸ್ವಲ್ಪ ಜಾಸ್ತಿ ಮಾಡಿ ಎತ್ತಿಟ್ಟೆ. ಅದು ಬೆಳಗ್ಗೆಗೆ ಯೂಸ್ ಆಯಿತು. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Bye friends.